ನಮಸ್ಕಾರ ಜನತಾದ್ವನಿ ವೀಕ್ಷಕರಿಗೆ, ನಮ್ಮ ನಡೆ ಶಿಕ್ಷಣ ಇಲಾಖೆಯ ಕಡೆಗೆ ಸ್ವಾಗತ. ಶೈಕ್ಷಣಿಕ ಪ್ರಜ್ಞೆ ಯಾರಿಗಿಲ್ಲ? ಶಾಲೆಯ ವಿರುದ್ಧ ಆರೋಪ ಮಾಡಿದ ಜನತಾದ್ವನಿ ಉದಯ್ ಕುಮಾರ್ ವದಿಯವರಿಗ ದಾಖಲಾತಿ ಮತ್ತು ಸ್ಥಳ ವೀಕ್ಷಣೆ ಮಾಡಿ ತನಿಖಾ ವರದಿ ಕೊಟ್ಟ ಶಿಕ್ಷಣ ಸಂಯೋಜಕರಿಗ ವರದಿ ಆಧರಿಸಿ ಮೇಲಾಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಲು ಪತ್ರ ಬರೆದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗ ಕ್ರಮ ಕೈಗೊಳ್ಳಲು ಪತ್ರ ಮತ್ತು ವರದಿ ಆಧರಿಸಿ ಮಕ್ಕಳ ನೋಂದಣಿ ತಡೆ ಹಿಡಿದ ಉಪ ನಿರ್ದೇಶಕರಿಗ ಶಾಲೆ ಹೆಸರಲ್ಲಿ ಹಣ ಗಳಿಸುತ್ತಿರುವ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ಕಮ್ಮತಿಗಿಯವರಿಗ ಸಂಪೂರ್ಣ ಸೋಧೆ ವೀಕ್ಷಿಸಿ ನೀವೇ ತಿಳಿದುಕೊಳ್ಳಿ. ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ಕಮ್ಮತಿಗಿಯವರೇ, ಇನ್ನೊಬ್ಬರಿಗೆ ಶೈಕ್ಷಣಿಕ ಪ್ರಜ್ಞೆ ಇಲ್ಲ ಅಂತ ಹೇಳುವ ಮೊದಲು ಶಿಕ್ಷಣ ಇಲಾಖೆಯಿಂದ ಮಾನ್ಯತೆ ಮತ್ತು ಮಾನ್ಯತೆ ನವೀಕರಣ ಪಡೆಯುವಾಗ ನಿಮಗೆ ಕೆಲವು ಷರತ್ತುಗಳನ್ನು ಹಾಕಿ ಪರವಾನಗಿ ನೀಡುತ್ತಾರೆ. ಅದನ್ನು ಮೊದಲು ಗಮನಹರಿಸಿ. ಆವಾಗ ಗೊತ್ತಾಗುತ್ತೆ ಶೈಕ್ಷಣಿಕ ಪ್ರಜ್ಞೆ ನಮಗಿಲ್ಲವೇ ಅಥವಾ ಶೈಕ್ಷಣಿಕ ಪ್ರಜ್ಞೆ ಶಾಲೆಯನ್ನೇ ಉದ್ಯೋಗ ಮಾಡಿಕೊಂಡಿರುವ ನಿಮಗಿಲ್ಲವೇ. ಏನಪ್ಪ ವಿಷಯ ಅಂತೀರಾ? ಜನತಾದ್ವನಿ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ಕಮತಗಿ ಅನಧಿಕೃತವಾಗಿ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿ ದೂರು ಸಲ್ಲಿಸಲಾಗಿತ್ತು. ಆರೋಪದ ಹಿನ್ನೆಲೆಯಲ್ಲಿ ಶಿಕ್ಷಣ ಸಂಯೋಜಕರಾದ AH ಗೌಡರ್ ಅವರನ್ನ ದಾಖಲಾತಿ ಮತ್ತು ಸ್ಥಳ ವೀಕ್ಷಣೆ ಮಾಡಿ ತನಿಖಾ ವರದಿ ಒಪ್ಪಿಸಲು ಮೇಲಾಧಿಕಾರಿಗಳು ಸೂಚಿಸಿದ್ರು. ಅದರಂತೆ ಶಿಕ್ಷಣ ಸಂಯೋಜಕರಾದ AH ಗೌಡರ್ ಅವರು ದಾಖಲಾತಿ ಮತ್ತು ಸ್ಥಳ ವೀಕ್ಷಣೆ ಮಾಡಿ ಇಲಾಖೆಯ ಪರವಾನಗಿ ಪಡೆಯದೆ ಶಾಲೆ ಸ್ಥಳಾಂತರ ಮಾಡಿದ್ದರೆಂದು ತನಿಖಾ ವರದಿ ಒಪ್ಪಿಸಿದ್ರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದೇ ವಿಷಯವಾಗಿ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ಕಮ್ಮತಿಗೆಯವರಿಗೆ ಸ್ಪಷ್ಟ ಹಾಗೂ ಲಿಖಿತ ಹೇಳಿಕೆ ನೀಡಲು ಕಾರಣ ಕೇಳಿ ನೋಟಿಸ್ ಕಳುಹಿಸಿದ್ರು. ನೋಟಿಸ್ಗೆ ಉತ್ತರವಾಗಿ ಮಾತೋಶ್ರೀ ಬಂದವ್ವ ವೀರಪ್ಪ ಕಡ್ಲಿಮಟ್ಟಿ ಎಜುಕೇಷನ್ ಮತ್ತು ರೂರಲ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಕಮ್ಮತಿಗಿ ಇದರ ಅಡಿಯಲ್ಲಿ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ಕಮ್ಮತಿಗಿ ಎಂಬ ಶಾಲೆಯನ್ನ ಸನ್ 2017-18ರಿಂದ 1ರಿಂದ 5ನೇ ತರಗತಿಯವರೆಗೆ ಶಾಲೆಯನ್ನ ದಾನಮ್ಮನ ದೇವಸ್ಥಾನ ಕಮ್ಮತಿಗಿಯಲ್ಲಿ ನಡೆಸಲು ಇಲಾಖೆ ಅನುಮತಿ ಪಡೆಯಲಾಗಿತ್ತು.
ನಂತರ 6ರಿಂದ 8ನೇ ತರಗತಿ ಪ್ರಾರಂಭಿಸಲು ದಿನಾಂಕ 18-6-2022ರಂದು ಮಾನ್ಯ ಉಪನಿರ್ದೇಶಕರು ಬಾಗಲಕೋಟೆ ಇವರಿಂದ ಅನುಮತಿಯನ್ನ ಪಡೆಯುವ ಸಂದರ್ಭದಲ್ಲಿ ಸ್ಥಳ ಪರಿಶೀಲನೆ ಮಾಡುವಾಗ ಶಾಲೆಗೆ ಸಂಬಂಧಿಸಿದ ಜಾಗೆಯನ್ನ ಸಂಸ್ಥೆಯ ಅಡಿಯಲ್ಲಿ ನೋಂದಾಯಿಸಿಕೊಳ್ಳಲು ನಿರ್ದೇಶಿಸಿದ್ರು. ಅದರಂತೆ ಶಾಲಾ ಕಟ್ಟಡವಿರುವ ಜಾಗೆಯನ್ನ ಸಂಸ್ಥೆಯ ಅಧ್ಯಕ್ಷರ ಹೆಸರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಕಾರ್ಯಾಲಯ ಬಾಗಲಕೋಟೆ ಇವರಿಂದ 93/1 ರಿಜಿಸ್ಟರ್ ಸಂಖ್ಯೆ ಜಾಗೆಯನ್ನ ಶೈಕ್ಷಣಿಕ ವಾಣಿಜ್ಯ ಉದ್ದೇಶಕ್ಕಾಗಿ ಭೂಪರಿವರ್ತನೆ ಮಾಡಿಸಲಾಗಿದೆ. ನಂತರದಲ್ಲಿ ಶಾಲೆಯನ್ನ ಸ್ಥಳಾಂತರಿಸುವುದಕ್ಕೆ ಹಾಗೂ 6ರಿಂದ 8ನೇ ತರಗತಿಗಳಿಗೆ ಅನುಮೋದನೆ ನೀಡಲು ಮಾನ್ಯ ಉಪನಿರ್ದೇಶಕರು ಬಾಗಲಕೋಟೆ ಇವರಿಗೆ ಮನವಿ ಸಲ್ಲಿಸಿದ್ದು ಇರುತ್ತದೆ. ನಂತರದಲ್ಲಿ 6ರಿಂದ 8ನೇ ತರಗತಿಗೆ ಅನುಮತಿಯನ್ನ ಪಡೆದುದು ಇರುತ್ತದೆ. ಮುಂದುವರಿದು 1ರಿಂದ 5ನೇ ತರಗತಿಯನ್ನ ದಾನಮ್ಮನ ದೇವಸ್ಥಾನದಿಂದ ನೂತನ ಕಟ್ಟಡಕ್ಕೆ ಸ್ಥಳಾಂತರಿಸಲು ಮಾನ್ಯ ಶಿಕ್ಷಣಾಧಿಕಾರಿಗಳು ಹುನಗುಂದ ಇವರಿಗೆ ಮನವಿಯನ್ನ ದಿನಾಂಕ 6-12-2022ರಂದು ಸಲ್ಲಿಸಿರುತ್ತೇವೆ. ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಇಲಾಖೆಯ ಗಮನಕ್ಕೆ ಹಲವು ಬಾರಿ ತರಲು ಪ್ರಯತ್ನಿಸಿದ್ದು ಇರುತ್ತದೆ. ಆದರೆ ಇಲಾಖೆಯಿಂದ ಸದರಿ ವಿಷಯಕ್ಕೆ ಯಾವುದೇ ಉತ್ತರ ಬಂದಿರುವುದಿಲ್ಲ. ಕಾರಣ ಮಕ್ಕಳ ಸಂಖ್ಯೆ ಹಾಗೂ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಉತ್ತಮ ವಾತಾವರಣವಿರುವ ಸುಸಜ್ಜಿತ ಗುಣಮಟ್ಟದ ಕಟ್ಟಡದ ಅವಶ್ಯಕತೆಯನ್ನ ಅರಿತು ಸ್ಥಳಾಂತರಕ್ಕೆ ಸಂಬಂಧಿಸಿದಂತೆ ಇಲಾಖೆಯ ಗಮನಕ್ಕೆ ಪತ್ರ ಬರೆದು ಸ್ಥಳಾಂತರ ಮಾಡಲಾಗಿದೆ. ಅಲ್ಲದೆ ಇಲಾಖೆಯ ಗಮನಕ್ಕೆ ಬಾರದೆ ಶಾಲೆಯನ್ನ ಸ್ಥಳಾಂತರ ಮಾಡಿರುವುದಿಲ್ಲ ಎಂದು ಪತ್ರ ಸಲ್ಲಿಸಿದರು. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದದ್ದು, ದಿನಾಂಕಗಳು ಇರುವ ಲಿಖಿತ ಹೇಳಿಕೆ ಪ್ರಕಾರ 6ರಿಂದ 8ನೇ ತರಗತಿ ಪ್ರಾರಂಭಿಸಲು ದಿನಾಂಕ 18-6-2022ರಂದು ಮಾನ್ಯ ಉಪನಿರ್ದೇಶಕರು ಬಾಗಲಕೋಟೆ ಇವರಿಂದ ಅನುಮತಿಯನ್ನ ಪಡೆಯುವ ಸಂದರ್ಭದಲ್ಲಿ ಸ್ಥಳ ಪರಿಶೀಲನೆ ಮಾಡುವಾಗ ಶಾಲೆಗೆ ಸಂಬಂಧಿಸಿದ ಜಾಗೆಯನ್ನ ಸಂಸ್ಥೆಯ ಅಡಿಯಲ್ಲಿ ನೋಂದಾಯಿಸಿಕೊಳ್ಳಲು ನಿರ್ದೇಶಿಸಿದ್ರು ಎಂದು ತಿಳಿಸುತ್ತಾರೆ. ಅದೇ ದಿನದಂದು 6ರಿಂದ 8ನೇ ತರಗತಿ ಪ್ರಾರಂಭಿಸಲು ಅನುಮತಿ ನೀಡಿದ್ದಾರೆ. ಅಂದರೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಪಾಲು ದೊಡ್ಡದಾಗಿದೆ ಎನಿಸುತ್ತದೆ. ದಿನಾಂಕ 18-6-2022 ಶಾಲಾ ಕಟ್ಟಡ ನಿರ್ಮಾಣವಾಗಿತ್ತು ಅಂತ ಅಲ್ಲವೇ? ನಂತರ ಕೇವಲ 10 ದಿನಗಳಲ್ಲಿ ಶಾಲಾ ಕಟ್ಟಡವಿರುವ ಜಾಗೆಯನ್ನ ಸಂಸ್ಥೆಯ ಅಧ್ಯಕ್ಷರ ಹೆಸರಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಬಾಗಲಕೋಟ ಅವರಿಂದ ಶೈಕ್ಷಣಿಕ ವಾಣಿಜ್ಯ ಉದ್ದೇಶಕ್ಕಾಗಿ ಭೂ ಪರಿವರ್ತನೆ ದಿನಾಂಕ 28-6-2022ರಂದು ಅಧಿಕೃತ ಆದೇಶ ಮಾಡಿಸಿದ್ದಾರೆ. ಬೃಹದಾಕಾರದ ಶಾಲಾ ಕಟ್ಟಡ ಇರುವ ಜಾಗೆಯನ್ನ ಕೇವಲ 10 ದಿನಗಳಲ್ಲಿ ಭೂ ಪರಿವರ್ತನೆ ಮಾಡಿಸಿದ್ದಾರೆ. ಅಂದ್ರೆ ಯಾರ್ಯಾರಿಗೆ ಯಾವ ಪ್ರಭಾವ ಬಳಸಿರಬಹುದು ನೀವೇ ತಿಳಿದುಕೊಳ್ಳಿ. ತಾವೇ ಬರೆದುಕೊಟ್ಟಿರುವ ಪ್ರಕಾರ 6ರಿಂದ 8ನೇ ತರಗತಿ ಪ್ರಾರಂಭಿಸಲು ದಿನಾಂಕ 18-6-2022ರಂದು ಪರವಾನಗಿ ಪಡೆದಿದ್ದಾರೆ. ಶಾಲೆಯನ್ನ ಸ್ಥಳಾಂತರಿಸುವುದಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದಿನಾಂಕ 6-12-2022ರಂದು ಮನವಿ ಸಲ್ಲಿಸಿರುತ್ತಾರೆ. ಅಂದರೆ ಶಾಲೆ ಸ್ಥಳಾಂತರಿಸಿದ ನಂತರ ಇಲಾಖೆಯ ಗಮನಕ್ಕೆ ತಂದಿದ್ದಾರೆ ಅಂತ ಅಲ್ಲವೇ?
ಶಾಲಾ ಕಟ್ಟಡ ಸುರಕ್ಷತಾ ಪ್ರಮಾಣ ಪತ್ರ ಪಡೆಯಬೇಕಾದ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಗೆ ದಿನಾಂಕ 12-12-2022ರಂದು ಶಾಲೆ ಉದ್ಘಾಟನೆಗೊಂಡಿದೆ ಎಂದು ಪತ್ರ ಸಲ್ಲಿಸಿದ್ದಾರೆ. ಇಷ್ಟಕ್ಕೆ ಮುಗೀತು ಅಂದುಕೊಳ್ಬೇಡಿ, ಮತ್ತಷ್ಟು ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.